ನಾವು ಅಂದ್ಕೊಂಡಾಗೆ ಇಲ್ಲಿ ಬಂದ ಮೇಲೆ ನಮ್ಗೆ ಎಕ್ಸ್ಪೀರಿಯನ್ಸ್ ಆಗ್ತಾರೆ ನಿಜ.
ಇಲ್ಲಿ ಬಂದಮೇಲೆ ಗೊತ್ತಾಗಿರೋದು.
ಅಂದರೆ ಗೊತ್ತು ನಿಮಗೆಲ್ಲ ನಾವು ನೋಡಿ ಒಂದು ಇನ್ಸ್ಪಿರೇಷನ್ ಅಂತಲೇ ಹೇಳ್ಬೋದು ಅದು. ಯಾಕಂದರೆ ಮಾನವೀಯತೆ ಅಂತ ಗೊತ್ತಾಗಿದ್ದೇ ನಿಮ್ಮಂಥವ್ರಿಂದ. ಜನಸ್ನೇಹಿ ನಾವು ಕೇಳ್ಪಟ್ಟು ತುಂಬ ಸೇವೆ ಮಾಡ್ತಾ ಇದ್ದೀರಾ. ನಾವು ಜಾಮಿಯಾ ಮಸೀದಿಯಲ್ಲಿ ತಾವು ಕೂಡ ಬಂದಿದ್ದೀರಾ, ಅದು ನಾವು ಮರೆಯೋಕ್ಕಾಗಲ್ಲ.
ಹೌದು ಹೌದು ಹೌದು, ಮಸೀದಿಯಲ್ಲಿ ನನಗೆ. Thank you, thank you sir. ಅದು ನನ್ನ ಜೀವನದಲ್ಲೇ ಮರೆಯೋಕ್ಕಾಗಲ್ಲ.
ಜಾಮಿಯಾ ಮಸೀದಿಗೆ ಬಂದು ನಿಮ್ಮ ಸನ್ಮಾನ ಎಲ್ಲ ಮಾಡಿ ನಾನು ನೋಡಿದ್ದೀನಿ ಅದೆಲ್ಲ. ಇದೇ ರೀತಿ ನಿಮ್ಮ ಸೇವೆ ಸದಾಕಾಲ ಇರಲಿ. ಆ ಭಗವಂತ ನಿಮ್ಮ ಸದಾಕಾಲ ಹೆಲ್ಪ್ ಮಾಡೇ ಮಾಡ್ತಾನೆ. ಯಾವುದೇ ಸಪೋರ್ಟ್ ಇಲ್ದಿರ ನೀವು ತಮ್ಮದೇ ಒಂದು ಸ್ವಂತ ಇದರಲ್ಲಿ ನೀವು ಮಾಡ್ತಾ ಇದ್ದೀರಾ, ದೇವರು ಒಳ್ಳೇದು ಮಾಡ್ತಾನೆ ಅಂತ.
Thank you sir. ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ಹಾಂ,
ಓಕೆ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ಒಂದು ವಿಶೇಷವಾದ ಕೆಲಸದ ಜೊತೆ ನಾವಿದ್ದೀವಿ. ಏನಪ್ಪಾ ಅಂತ ಹೇಳಿದ್ರೆ, ಆರವಳ್ಳಿಯಿಂದ ಅಣ್ಣವ್ರು ಬಂದಿದ್ರೆ. ಒಬ್ಬರು ವ್ಯಕ್ತಿ ಬಹಳ ಅಸಹಾಯಕ ಪರಿಸ್ಥಿತಿಯಲ್ಲಿ ಮಲಗಿರ್ತಾರೆ, ಊಟ ತಿಂಡಿ ಇಲ್ಲದೆ ನರಳಾಡ್ತಿದ್ದಾರೆ. ಅಂತ ವ್ಯಕ್ತಿನ ಅವರು ರಕ್ಷಣೆ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ. ಈ ಒಂದು ಅದ್ಭುತವಾದಂತ ಕೆಲಸವನ್ನ ಮಾಡಕ್ಕೆ ನಮ್ಮ ರಕ್ಷಕ್ ಬುಲೆಟ್ ಅವರು ನಮ್ ಜೊತೆಲಿದ್ದಾರೆ. ನೋಡೋಣ, ಈಗ ಕರ್ನಾಟಕದ ಜನಕ್ಕೆ ಏನಪ್ಪಾ ಅಂತ ಹೇಳಿದ್ರೆ ಆಶ್ರಮ ಹೇಗಿರುತ್ತೆ ಅನ್ನೋದು ಸ್ವಲ್ಪ ಗೊತ್ತಿರಲ್ಲ. ಆಮೇಲೆ ವಯಸ್ಸಾಗಿರೋರ್ ಕಷ್ಟ ಏನು, ಈಗ ಯಾಕಂದ್ರೆ ಮನೆಗಳಲ್ಲಿ ಅಪ್ಪ ಅಮ್ಮನ ನೋಡ್ಕೊಂಡಿದ್ರೆ ಅದ್ರ ಕಷ್ಟ ಅವ್ರಿಗೆ ಅರ್ಥ ಆಗಿರುತ್ತೆ. ಕೆಲವ್ರಿಗೆ ಅದ್ರ ಅಪ್ಪ ಅಮ್ಮನೇ ನೋಡ್ಕೊಳ್ತಿದ್ದವ್ರಿಗೆ ಅದ್ರ ಕಷ್ಟ ಅರ್ಥ ಆಗಿರಲ್ಲ. ಇವಾಗ ಅದ್ರ ಸಂಪೂರ್ಣ ಮಾಹಿತಿಯನ್ನ ನಮ್ಮ ರಕ್ಷಕ್ ಬುಲೆಟ್ ಅವರು ಒಬ್ಬ ವ್ಯಕ್ತಿನ ಇಂಟರ್ವ್ಯೂ ಮಾಡೋದ್ರ ಮುಖಾಂತರ ಅವರ ಕಷ್ಟ ಸುಖವನ್ನ ಕೇಳ್ತಾ ನಿಮ್ಗೆ ಮಾಹಿತಿಯನ್ನ ಕೊಡ್ತಾರೆ. ಸೊ ಬನ್ನಿ ಮಾತಾಡ್ಸೋಣ. ನಮಸ್ಕಾರ, ಮಾತಾಡ್ಸಿ ಸರ್.
ಮಾತಾಡೋದು ಸ್ವಲ್ಪ ಕಲ್ಲಿದ್ದಾರೆ,
ಸದಾ ಕೇಳಿಸ್ತಿದ್ಯಾ? ಚೆನ್ನಾಗಿದ್ದೀರಾ? ಏನಕ್ಕೆ ಇಲ್ಲಿಗೆ ಬಂದಿರೋದು ನೀವು?
ಕರ್ಕೊಳ್ತೀನಿ ಒಂದ್ ನಿಮಿಷ. ಅಣ್ಣ ನಮಸ್ಕಾರ, ಚೆನ್ನಾಗಿದ್ದೀರಾ? ಯಾವ ಊರು ನಿಮ್ದು
ನಮ್ಮದು
ಅಣ್ಣ?
RT Nagar.
RT ನಗರ.
ಹೌದಾ, RT ನಗರ. ಏನಿದು ಕೈಯಲ್ಲಿ ಏಟ್ ಮಾಡ್ಕೊಂಡ್ಬಿಟ್ಟಿದ್ದೀರಾ?
ಬಿದ್ದಿರೋದು.
ನಡಿಬೋದಾ? ಬನ್ನಿ ನೋಡೋಣ, ಈ ಕಡೆ ಬನ್ನಿ.
ಅದೇ ಒಂದು ಹಿಡ್ಕೊಂಡ್ರೆ ನಡೀತಾರೆ.
ಆಯ್ತು, ನಡ್ಸೋಣ ಸರ್, ಬನ್ನಿ ಈ ಕಡೆ ಬನ್ನಿ. ಸೊ ಯಾವಾಗ್ಲೂ ರಕ್ಷಕ್ ಬುಲೆಟ್ ಅವ್ರನ್ನ ಕಮೆಂಟ್ಗಳಲ್ಲಿ ಮತ್ತೆ ಟ್ರೋಲ್ ಪೇಜ್ಗಳಲ್ಲಿ ಬೈತಾ ಇರ್ತೀರಾ. ಇವತ್ತು ಒಂದು ಅದ್ಭುತ ಪುಣ್ಯ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಸಪೋರ್ಟ್ ಮಾಡಿ ಈ ಕೆಲಸಕ್ಕೆ.
100%.
ಕರ್ಸಾಗ್ತೀನಿ.
ಬನ್ನಿ.
ಹಿಂಗೆ ಹಿಂಗೆ.
ಕೈ ಸ್ವಲ್ಪ ಇದೈತೆ.
ಹಾ, ಸಾರಿ ಸಾರಿ, ಹಾ
ಹಾಂ
ಐಡಿಯಲ್ಲ ಮುಟ್ಟಲ್ಲ, ಬನ್ನಿ ಬನ್ನಿ, ಹಂಗೆ ಬನ್ನಿ.
ಹಾಂ ಸರಿ.
ಇವರು ಇದ್ದಿದ್ದ ಪರಿಸ್ಥಿತಿ ನೋಡಿದ್ರೆ ಬಹಳ ಬೇಜಾರಾಗುತ್ತೆ ಅಣ್ಣ. ತುಂಬಾ ಗ್ರೇಟ್. ಯಾರು ಇದನ್ನ ರೆಸ್ಕ್ಯೂ ಮಾಡಿದ್ದು? ನೀವೇನಾ? ಯಾರು? ಸೂಪರ್ ಅಣ್ಣ. ಆ ಫೋಟೋ ತೋರಿಸ್ಬೋದಾ? ಅದೊಂದು ನೀವು ತೆಗ್ದಿದ್ದ ಫೋಟೋ ನಾನು ಕಳ್ಸಿದ್ದೀರಾ?
ಬನ್ನಿ, ಕೂತ್ಕೊಳ್ಳಿ, ಬನ್ನಿ ಅಣ್ಣ ಬನ್ನಿ. ನೋಡಿ, ಯಾವುದೇ ಕೆಲಸ ಆಗಲಿ ಮಾತಾಡೋದು ಈಸಿ, ಮಾಡೋದು ತುಂಬ ಕಷ್ಟ. ಈ ವ್ಯಕ್ತಿ ಈ ಥರ ಇದ್ರು, ಅವ್ರ ಕೈಗೆ ಸಿಕ್ಕಿದಾಗ ನೋಡ್ಬೋದು ನೀವು. ಸೊ ಇವಾಗ ಅವರು ಹಾಸ್ಪಿಟ್ಲ್ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡಿಸಿ, ನೋಡಿ, ಪ್ರತಿಯೊಬ್ಬ ಮನುಷ್ಯನಿಗೆ ಆಯಸ್ ಕೊಡೋ ಶಕ್ತಿ ಅಂತೂ ದೇವ್ರು ನಮಗೆ ಕೊಟ್ಟಿಲ್ಲ. ಅಟ್ಲೀಸ್ಟ್ ಇರೋವರೆಗೂ ಒಂದು ತುತ್ತು ಅನ್ನ, ಮಲ್ಗೋದಕ್ಕೆ ಜಾಗ, ಅದು ವ್ಯವಸ್ಥೆನ ಪ್ರತಿಯೊಬ್ಬ ಮನುಷ್ಯನೂ ಮಾಡೋಷ್ಟು ಶಕ್ತಿ ದೇವ್ರು ಕೊಟ್ಟಿದ್ದಾನೆ. ಸೊ ನೀವಿವತ್ತು ಅಂತ ಒಂದು ಗ್ರೇಟ್ ಕೆಲಸವನ್ನ ಮಾಡಿದೀರಾ, ದೇವ್ರು ನಿಮ್ಗೆ ಒಳ್ಳೇದ್ ಮಾಡಲಿ. ಸರ್, ಇವ್ರು ಎಲ್ಲಿ ಸಿಕ್ಕಿದ್ರು ನಿಮ್ಗೆ?
Thank you. ನಿಮ್ ನೋಡಿ
ಆರೋಳಿಲಿ.
ಹಾ ಹಾ
ಆರೋಳಿಲ್ಲಿ ನಮ್ಮ ಗ್ಯಾರೇಜ್ ಐತೆ ಒಂದು ಗ್ಯಾರೇಜ್ ಪಕ್ಕ ಡೈಲಿ ಸಂಜೆ ಒಂದು 9 ಗಂಟೆ ಗಂಟ ಕಾಯ್ತಾ ಇರ್ತಾರೆ.
ಹಾ
ಕ್ಲೋಸ್ ಮಾಡಿದ್ಮೇಲೆ ಬಂದು ಮಲ್ಕೋತಾರೆ, ಅಲ್ಲಿ ಮಲ್ಕೋತಾರೆ.
ಅಲ್ಲಿ ಬಂದು ಮಲಗ್ತಾರೆ. ಇವ್ರಿಗೆ ಯಾರಾದ್ರೂ ವಾರಸ್ದಾರ್ ಇದ್ದಾರಾ ಸರ್?
ಇಲ್ಲ, ಅವರಲ್ಲಿ ಯಾರೂ ಇಲ್ಲ ಪಾಪ.
ಹಾ
ಇಲ್ಲಾಂದ್ರೆ 3 ತಿಂಗಳಿಂದ ನಾವು ನೋಡಿ ನೋಡಿ ಸಾಕಾಯಿತು.
ಹಾ
ಲಾಸ್ಟಲ್ಲಿ ನಮ್ಮ ನಯಾಜ್ ಇದ್ದಾರಲ್ಲ, ನಿಮ್ಮ ಕಾಂಟ್ಯಾಕ್ಟ್ ಮಾಡಿ ಇದು ಮಾಡಿದ್ರು.
ಹಾ ಓಕೆ ಓಕೆ.
ಸ್ವಲ್ಪ ಅವ್ರದ್ದು ಸ್ಥಿತಿ ತುಂಬ ಇದ್ದಿತ್ತು.
ಅಲ್ಲ, ಚಿಂತಾಜನಕ ಇದೆ ನೋಡಿ, ಯಾವ ತರ ಇದ್ದಾರೆ ಅಂತ ನೋಡಿ.
ಒಂದು ಬಿದ್ದು ಒಂದು ಸ್ವಲ್ಪ ಏಟಾಗಿದೆ ಅಷ್ಟೇ. ಅದು ಇದು ನಮ್ಮದು ಗ್ಯಾರೇಜ್. ಅದು ನೈಟಲ್ಲಿ ಪಾಪ ಕಾಯ್ತಾ ಇರ್ತಾರೆ.
ಹಾ ನೋಡಿ,
ಚೆನ್ನಾಗಿ ಓಡಾಡ್ಕೊಂಡಿದ್ರು ಒಂದು 3 ಡೇಸ್ ಬ್ಯಾಕ್.
ಓಕೆ.
ಆಮೇಲೆ ಊಟ ತಿಂಡಿ ಬಿಟ್ಟು ಈ ಥರ ಆಗೋಗಿತ್ತು, ನೋಡೋಕ್ಕಾಗಿಲ್ಲ ಅವನ ಕೈಲಿ.
ಹಾಂ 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 ಹಾಂ.
ನಾನು ಮಾಡಿ ಒಂದು
ಸೊ ಅಣ್ಣ, ಹೆಸರೇನು ನಿಮ್ದು? ಅಣ್ಣ ಶಮೀರ್, ಮುಸ್ಲಿಂ ನೀವು? ಶಮೀರ್ ಕರೆಕ್ಟಾ?
ಶಾಮೀರ್, ಹಾಂ Shameer.
Shameer Muslim. Okay okay okay. ಹೆಂಡತಿ ಮಕ್ಳು ಇದಾರ ಅಣ್ಣ ನಿಮ್ಗೆ? ಹಾ, ಸತ್ತೋಗಿದಾರ? ಇದಾರ, ತಿರೋಗಿದಾರ? ಹಾ, ಏನ್ ಕೆಲಸ ಮಾಡ್ತಿದ್ರಿ ನೀವು? ಸೊ ಅವ್ರಿಗೆ ಸ್ವಾಧೀನ ಇಲ್ಲ, ಅಂದ್ರೆ ಮಾತಾಡೋ ಚೈತನ್ಯ ಕೂಡ ಇಲ್ಲ ಅವರಲ್ಲಿ. ಬನ್ನಿ ಸರ್, ಕೂತ್ಕೊಳ್ಳಿ. ಇಲ್ಲ ಕೂತ್ಕೊಳ್ಳಿ, ಬನ್ನಿ ಬನ್ನಿ.
ಇರಲಿ, ಪರವಾಗಿಲ್ಲ.
ಸೊ ಸ್ನೇಹಿತರೆ, ಇವ್ರ ಹೆಸರು ಬಂದ್ಬಿಟ್ಟು ಶಮೀರ್ ಅಂತೆ, ಶಾಮೀರ್ ಅಂತ ಇವ್ರ ಹೆಸರು, ಮುಸ್ಲಿಂ.
ಶಮೀರ್.
ಆದ್ರೆ ಇವ್ರಿಗೆ ವಾರಸ್ದಾರರು ಯಾರು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇವರು ರಸ್ತೆಯಲ್ಲಿ ಮಲಗ್ತಾ ಇದ್ದಾರೆ. ಸೊ ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅವರ ಕುಟುಂಬಸ್ಥರಿಗೆ ಯಾರಾದ್ರೂ ಈ ವಿಡಿಯೋ ತಲುಪಿದ್ರೆ ಅವ್ರ ಮನೆಗೆ ತಲುಪಿಸೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಯಾಕಂದ್ರೆ ತುಂಬಾ ಬೇಜಾರಾಗುತ್ತೆ, ತುಂಬಾ ಇಕ್ಕಟ್ಟಿನ ಪರಿಸ್ಥಿತಿ, ತುಂಬಾ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದಾರೆ. ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ, ತುಂಬಾ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ. ಸೊ ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಅವ್ರ ಮನೆಗೆ ಈ ವಿಡಿಯೋ ತಲುಪಿದ್ರೆ ಕೊನೆಗಾಲದಲ್ಲಿ ಅವ್ರ ಮನೆಗೆ ಸೇರಿಸಿದ ಪುಣ್ಯ ನಿಮಗ್ ಸಿಗುತ್ತೆ. ಹಾಗೆ ಅಣ್ಣಂದ್ರು ಬಹಳ ಕಷ್ಟಪಟ್ಟು ಲೆಟ್ರು ಮಾಡಿಸಿ ಸ್ಟೇಷನ್ ಇಂದ ಮತ್ತೆ ಹಾಸ್ಪಿಟಲ್ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡಿಸಿ ಕರ್ಕೊಂಡ್ ಬಂದಿದ್ದಾರೆ. ಅವ್ರಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದ ತಿಳಿಸ್ತೀನಿ ಸರ್. ಹಾಗೆ ರಕ್ಷಕ್ ಬುಲೆಟ್ ಅವರು ಇದ್ದಾರೆ ನಮ್ ಜೊತೆ, ಅವ್ರೇನ್ ಹೇಳ್ತಾರೆ ಕೇಳೋಣ. ಏನ್ ಅನ್ಸುತ್ತೆ ನಮ್ಮ ಆಶ್ರಮದ ಬಗ್ಗೆ?
ನನಗೆ ಬೆಳಗ್ಗೆಯಿಂದ ಅಂದರೆ ಈ ವರ್ಷ ನನ್ನ ಹುಟ್ಟಿದಬ್ಬ ಆಚರಿಸ್ಕೊಬಾರ್ದು ಅಂತ ಅನ್ಕೊಂಡಿದ್ದೆ. ಸ್ವಲ್ಪ ಮನ್ಸಿಗೆ ತುಂಬ ಬೇಜಾರಾಗೋಗಿತ್ತು ಒಂದು ವಾರದಿಂದ.
ಬೆಳಗ್ಗೆಯಿಂದ ಆಶ್ರಮಗಳಿಗೆ ಒಂದು ಅಷ್ಟು ಊಟ ಮಾಡೋದಾಗ್ಲಿ, ಅದೊಂದು ನಮ್ಮ ಕೈಲಾಗೋ ಒಂದು ಹಳ್ಳಿ ಸೇವೆ ಅಂತ ಅನ್ಕೊಂತೀನಿ.
ಅಣ್ಣ.
ಬೆಳಗ್ಗೆಯಿಂದ ಸ್ವಲ್ಪ ಬೇಜಾರಿತ್ತು ಮನ್ಸಲ್ಲಿ, ಎಲ್ಲೋ ಒಂದ್ ಕಡೆ ಕಾಡ್ತಾ ಇತ್ತು.
ಹಾ,
ಒಂದಷ್ಟು ಜನನ ಕಳ್ಕೊಂಡ್ಬಿಟ್ಟಿದೀನಿ ಕೊರೋನಾ ಟೈಮಲ್ಲಿ. ನಾವು ನಮ್ಮ ತಂದೆನ, ನಮ್ಮ ಅಜ್ಜಿನ, ನಮ್ಮ ಅತ್ತೆ ಗಂಡಂದಿರ್ನ ಎಲ್ಲಾರು ಕಳ್ಕೊಂಡೆ. ಅದೆಲ್ಲ ಬೆಳಗ್ಗೆಯಿಂದ ಕಾಡ್ತಾ ಇತ್ತು. ಈ ಆಶ್ರಮಕ್ಕೆ ಬಂದ ತಕ್ಷಣ ಏನೋ ಗೊತ್ತಿಲ್ಲ, ಓಡೆ ಬರ್ತಿದ್ದಂಗೆನೆ ಒಂದು ದೊಡ್ಡ ವಿಗ್ರಹ, ಏನ್ ಹೇಳ್ತಾರೆ, ಒಂದು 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 ವೈಬ್ರೇಷನ್, ಬೇರೆ ತರನೇ ವೈಬ್ರೇಷನ್ ಅನ್ಸ್ಬಿಡ್ತು. ಕೂತ್ಕೊಂಡು ಕಮೆಂಟ್ ಮಾಡ್ತಾರಲ್ಲ, ಒಂದಷ್ಟು ಕಮೆಂಟ್ಸ್ಗಳು ನಿಮ್ದು ನೋಡ್ತಾ ಇರ್ತೀನಿ, ಇವನ್ ಬಿಲ್ಡಪ್ಗೋಸ್ಕರ ಮಾಡ್ತಾನೆ, ಮತ್ತೊಂದಗೋಸ್ಕರ ಮಾಡ್ತಾನೆ ಅಂತ. ಒಂದ್ಸಲ ಓಡೆ ಬಂದಾದ್ಮೇಲೆ ಗೊತ್ತಾಗತ್ತೆ ನಿಮ್ಗೆ, ಇದು ಇವಾಗ ಮನೆ ಓಡೆ ಹೋಗಿದ ತಕ್ಷಣ ನಮ್ಗೊಂದು ವೈಬ್ರೇಷನ್ ಅನ್ಸುತ್ತೆ, ಇದು ಮನೆ ಕರೆಕ್ಟಪ್ಪ, ಇದು ಮನೆ ಅಂತ. ದೇವಸ್ಥಾನ ಹೋಗಿದ ತಕ್ಷಣ ಇದೊಂದು ದೇವಸ್ಥಾನ ಅಂತ ಅನ್ಸುತ್ತೆ. ಅದೇ ಇದ್ರ ಓಡೆ ಬಂದ ತಕ್ಷಣ ಒಂದು ಆಶ್ರಮ ಹೆಂಗಿರ್ಬೇಕು ಅಷ್ಟು ನೀಟಾಗಿ, ಕ್ಲೆನ್ಲಿನೆಸ್ ಆಗಿ, ಮತ್ತೆ ಬಂದವರೆಲ್ಲರೂ ಸಮೇತ ಹುಡುಗರು ಏನೇನಿದ್ದಾರೆ ನೀವೆಲ್ಲ ಪಾಪ ಅವ್ರು ಯಾರು ನಿಮ್ಮ ಹತ್ರ ಏನೋ ದುಡ್ಡುಗೋಸ್ಕರ ಮತ್ತೊಂದಗೋಸ್ಕರ ಯಾವ್ದು ಮಾಡ್ತಾ ಇಲ್ಲ, ಒಂದು ಪ್ರೀತಿಗೋಸ್ಕರ ನಿಂತ್ಕೊಂಡು ಅಷ್ಟೆಲ್ಲ ಶ್ರಮ ಬಿದ್ದಿ ಊಟ ನಾವು ಇವತ್ತ ಜೊತೆಗೆ ಊಟ ಮಾಡಿದ್ವಿ.
ಏ ಖಂಡಿತ ಇಲ್ಲ.
ಏನನ್ಸುತ್ತು, ಒಂದು ಹೋಟ್ಲಲ್ಲಿ ಹೆಂಗ್ ಊಟ ಮಾಡ್ತೀವಿ ಹಂಗೆ ಮನೆ ಊಟ ಹೆಂಗಿರುತ್ತೋ ಹಂಗ ಅನ್ಸ್ಬಿಡುತ್ತೆ ನಮ್ಗೆ. ತುಂಬಾ ಚೆನ್ನಾಗಿ ನೋಡ್ಕೊಂತ ಇದ್ದೀರಾ. ದೇವ್ರು ನಿಮ್ಗಿನ್ನ ಆಯುಷ್ ಆರೋಗ್ಯ ಚೆನ್ನಾಗಿ ಕೊಟ್ಟಿರ್ಲಿ, ಇನ್ನ ದೊಡ್ಡ ಮಟ್ಟಕ್ಕೆ ನೀವು ಬೆಳೀರಿ.
Thank you, thank you, thank you, thank you,
next ಇನ್ನೊಂದು ದೊಡ್ಡ ಪ್ರಾಜೆಕ್ಟ್ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ, ಅದು ನಿಮ್ ಬಾಯಿಂದಾನೇ ಬರ್ಲಿ, ದೊಡ್ಡ ಮಟ್ಟಕ್ಕೆ ಲಾಂಚ್ ಆಗ್ಲಿ. ನಾವೆಲ್ಲ ಸಿನಿಮಾ ದೊಡ್ಡ ದೊಡ್ಡ ಮಟ್ಟಕ್ಕೆ ಲಾಂಚ್ ಮಾಡ್ತೀವಿ, ನೀವು ಇಷ್ಟು ಜನನೆಲ್ಲ ನೋಡ್ಕೊಂತ ಇದ್ದೀರಾ, ಅದು ನಿಮ್ಮ ಆಶೀರ್ವಾದ ಯಾವತ್ತೂ ಇರುತ್ತೆ. ಮತ್ತೆ ಇವರು ಇವತ್ತು ನಾನಿದ್ದಾಗ ಬಂದಿದ್ದು, ಇವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಮುಂದಿನ ದಿವಸಗಳಲ್ಲಿ ನಾನ್ ತಿರ್ಗಾ ಬಂದಾಗ ಇವ್ರನ್ನ ಇನ್ನೂ ಬೆಟರ್ಮೆಂಟ್ ಅಲ್ಲಿ ನೋಡಕ್ ಇಷ್ಟಪಡ್ತೀನಿ.
thank you.
ಅವರೆಲ್ಲ ಕರ್ಕೊಂಬಂದ್ಬಿಟ್ಟಿದ್ದಾರೆ, ನಿಮ್ಮೆಲ್ಲರಿಗೂ ದೊಡ್ಡ thanks. ಯಾಕೆ ಅಂತ ಹೇಳಿದ್ರೆ ನಾವು ನಮ್ ಬಾಯಲ್ಲಿ ಬರಕ್ಕೆ ಸ್ವಲ್ಪ ಕಷ್ಟ ಅನ್ಸುತ್ತೆ, ಅನಾಥರು ಅನಾಥರು ಅಂತ ಹೇಳಕ್ ನಮ್ಗೆ ಕಷ್ಟ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ದಿನನಿತ್ಯ ನಾವು ನೋಡ್ತಾ ಇರ್ತೀವಿ, ಕೈ ಇಲ್ದಿರೋರು ಕಾಲ್ ಇಲ್ದಿರೋರು ಹೆಂಗೆಲ್ಲ ಕಷ್ಟ ಬೀಳ್ತಿದ್ದಾರೆ, ಅವ್ರ ಮನೆ ನಡೆಸ್ಬೇಕು, ಮತ್ತೊಂದು ಅವ್ರ ಮಕ್ಳು ಇರ್ತಾರೆ, ಮೊಮ್ಮಕ್ಳು ಇರ್ತಾರೆ, ಅದಕ್ಕೆಲ್ಲ ಕಷ್ಟ ಬೀಳ್ತಾ ಇರ್ತಾರೆ. ಇವತ್ತು ಇಂಥವ್ರ ಕರ್ಕೊಂಡ್ ಬಂದ್ ಬಿಟ್ಟಿದ್ದೀರಾ, ನಿಮ್ಗೂ ದೇವ್ರು ಚೆನ್ನಾಗಿ ಇಟ್ಟಿರ್ಲಿ. ಇನ್ನ
ಅಂದ್ರೆ ಎಷ್ಟೋ ಜನಕ್ಕೆ ಒಂದು ಅನ್ಕೊಂಡಿದ್ದಾರೆ ಜನ, ಏ ಆಶ್ರಮ ಈಸಿ,
ಹೌದು,
ಹೌದು,
ಆಶ್ರಮ ಮಾಡಿದ್ರೆ ದುಡ್ಡು ಮಾಡ್ಬಿಡ್ಬೋದು, ಅಥವಾ ಆಶ್ರಮ ಮಾಡಿದ್ರೆ ಹೆಸರಾಗ್ಬಿಡುತ್ತೆ, ಈ ತರ.
ಇಲ್ಲಿ ಒಳಗಡೆ ಬಂದ ತಕ್ಷಣ ನೋಡಿದ್ನಲ್ಲ, 130 ಜನನ್ನ ಸಾಕೋದು ಸಾಮಾನ್ಯ ಅಲ್ಲ.
ನಾನು ಕೂಡ ಅಷ್ಟೇ, ಬಂದ ತಕ್ಷಣ ನೋಡಿದ ತಕ್ಷಣ ಒಂಥರ ವೈಬ್ರೇಷನ್.
ಹೌದು,
ನಾನು ಇವ್ರು ನಮ್ಮ ಫ್ರೆಂಡ್ಗೆ ಹೇಳಿದೆ, ಮಾಮೂಲಿ ಅಲ್ಲಪ್ಪ ಆಶ್ರಮ, ಬರೀ ನೋಡಿದ ತಕ್ಷಣ ನನ್ಗೆ ಗೊತ್ತಾಗೋಯ್ತು ಆಶ್ರಮ ನಡೆಸೋದು.
ಇವತ್ತು ನಾನು 5 ಜನ ಬಂದಿರೋದು ಇವತ್ತು.
ನಾನು ನಿಮ್ಮ ನೋಡಿ, ನಾನು ಯೂಟ್ಯೂಬಲ್ಲೆಲ್ಲ ನೋಡಿದ್ದೀನಿ, ನಿಮ್ಮ ಸೇವೆ ಅಪಾರ.
ಆರೋಳಿಗೆಲ್ಲ ಬಂದಿದ್ರಲ್ಲ.
ಅದ್ರ ಬಗ್ಗೆ ಮಾತಾಡೋಕ್ಕೆ ವರ್ಡ್ಸ್ ಇಲ್ಲ ನಮ್ಮ ಹತ್ರ.
Thank you, thank you sir, thank you so much.
ಅದಕ್ಕೋಸ್ಕರ ಆಶ್ರಮ ನಡೆಸೋದು ತುಂಬ ಈಸಿ ಅನ್ಕೋತಾರೆ ಸರ್ ಹೇಳ್ದಂಗೆ, ಏನೋ ಒಂದು ದುಡ್ಡು ಮಾಡಿಬಿಡೋದು ಅದು ಇದು
ಹೌದು
ಹೌದು,
ಅಂತ ಅನ್ಕೋತಾರೆ. ಖಂಡಿತವಾಗ್ಲೂ ಇಲ್ಲ. ನೀವೇನೋ ಒಂದು ಶ್ರಮ ಹಾಕಿ ನಿಮ್ಮ ಒಂದು ಸೇವೆ ಕೊಡ್ತಾ ಇದ್ದೀರಾ, ದೇವರು ಒಳ್ಳೇದು ಮಾಡ್ತಾನೆ ಮುಂದಿನ ದಿನಗಳಲ್ಲಿ.
thank
ಅಲ್ಲ, ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ. ಇವಾಗ ನಾವೆಲ್ಲ ವಿಡಿಯೋ ಮಾಡ್ತಾ ಇರ್ತೀರಲ್ಲ, ಈ ವಿಡಿಯೋ ಮಾಡ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ನಾವು ಪೋಸ್ಟ್ ಮಾಡ್ತೀವಿ, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು. ಇದನ್ನ ಬಿಲ್ಡಪ್ಗೋಸ್ಕರ ಮಾಡ್ತಿಲ್ಲ ಸ್ವಾಮಿ ನಾವು.
ಜನರು ನೋಡಿ ಬುದ್ಧಿ ಕಲ್ತ್ಕೊಂಡ್ಲಿ, ಅವ್ರ ತಾಯಿ ತಂದೆನ ರೋಡ್ ಬಿಡದೇರೆ ಇರ್ಲಿ, ಅವ್ರ ಅಕ್ಕಂದಿರ್ನ ಮತ್ತೊಬ್ರನ್ನ ಎಲ್ಲ ರೋಡ್ ಕರ್ಕೊಂಡ್ಬಂದ್ ಬಿಟ್ಬಿಟ್ಟು ಅವ್ರ ಆಸ್ತಿಗಳೆಲ್ಲ ಕಿತ್ಕೊಂಡು ಇದ್ರೂ ಕೂಡ ಅನಾಥರು ಮಾಡ್ಬಿಟ್ಟು ಅನಾಥಾಶ್ರಮಕ್ಕೆ ಹಾಕ್ಬಿಡ್ತಾರೆ ಬಂದ್ಬಿಟ್ಟು. ಅದಕ್ಕೋಸ್ಕರ ಒಂದು ಜನಕ್ಕೆ ಒಂದು ಅರಿವಿರ್ಲಿ, ಓ ಇದಾರಪ್ಪ, ಅವೇರ್ನೆಸ್ ಇರ್ಲಿ, ನಾ ಈ ತರ ಬಿಟ್ರೆ ಈ ತರ ಆಗ್ಬಿಡುತ್ತಪ್ಪ, ರೋಡ್ ಬಿಟ್ರೆ ನೋಡಿ ಇವತ್ತು ಅವ್ರಿಗೆ ಇದಾರೋ ಇಲ್ವೋ ಅನ್ನೋದು ಗೊತ್ತಿಲ್ಲ.
ಅವೇರ್ನೆಸ್.
ಇನ್ ಡೀಟೇಲ್ ಆಗಿ ನಾವು ತಿಳ್ಕೊಳಕ್ ಹೋದ್ರೆ ಇರ್ಬೋದು, ಇಲ್ದ್ರೇನೆ ಇರ್ಬೋದು. ಆದ್ರೆ ಯಾರು ಇಲ್ಲ ಅಂದವ್ರಿಗೆ ಅವಾಗ್ಲೇ ಹೇಳ್ತಿದ್ದೆ, ಅಕ್ಕಗೂ ಹೇಳ್ತಿದ್ದೆ, ಯಾರು ಇಲ್ದವ್ರಿಗೆ ತಾಯಿ ತಂದೆ ಅವರೇ. ಇವತ್ತು ಅಲ್ಲಿ ನಿಂತ್ಕೊಂಡು ಆ ಜಾಗದಲ್ಲಿ ನಿಂತ್ಕೊಂಡು ಅಷ್ಟೆಲ್ಲ ಮಾಡ್ತಾರೆ ಅಂತ ಹೇಳಿದ್ರೆ ಇನ್ನ ಅವರು ಇನ್ನ ದೊಡ್ಡ ಮಟ್ಟಕ್ಕೆ ಶಕ್ತಿ ಸಿಗ್ಲಿ. ಇವತ್ತು ನಾನು 5 ಜನ ಬಂದಿದ್ದೀನಿ, ನೆಕ್ಸ್ಟ್ ಬರ್ತಾ 50 ಜನ ಕರ್ಕೊಂಡ್ ಬರ್ತೀನಿ, ಆಶ್ರಮ ತೋರಿಸ್ತೀನಿ, ಅನ್ನ ಹಾಕಿಸ್ತೀನಿ, ಪೂಜೆ ಮಾಡ್ತೀನಿ. ಇವತ್ತು ಬಂದಾಗ ಪೂಜೆ ಮಾಡಕ್ ಒಂದ್ ಭಾಗ್ಯ ಸಿಗ್ಲಿಲ್ಲ, ಪೂಜೆ ನೋಡಕ್ ಭಾಗ್ಯ ಸಿಕ್ತು. ಆ ವೈಬ್ರೇಷನ್ ದೊಡ್ಡ ಮಟ್ಟಕ್ಕೆ ನನ್ಗೆ ಇವತ್ತು ನೈಟು ನಿದ್ದೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ನನ್ನ ಫ್ರೆಂಡ್ಸ್ಗೆ, ನನ್ನ ಫ್ಯಾಮಿಲಿಗೆ ಎಲ್ರಿಗೂ ಹೇಳ್ತಾ ಹೋಗ್ತೀನಿ. ನಮ್ ತಂದೆ ಇವ್ರಿಗೆ ಸಿಕ್ಕಾಪಟ್ಟೆ ಕ್ಲೋಸ್ ಇದ್ರು ಮುಂಚೆ.
ಹೌದು ಹೌದು,
ಇವತ್ತು ನಂದು ಅವ್ರದ್ದು ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಆಗಿದೆ, ಒಂದು ಫ್ಯಾಮಿಲಿ ಬಾಂಡಿಂಗ್ ಆಗಿದೆ. ನಾನು ಪ್ರತಿ ತಿಂಗಳು ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಒಂದು 3 ತಿಂಗಳು ಮುಂಚೆ ಆರ್ಕೆ ಮಾಡ್ಕೊಂಡಿದ್ದೆ. ತಿಂಗಳು ತಿಂಗಳು ಹೋಗ್ತಾ ಇದೀನಿ, ತಿಂಗಳು ತಿಂಗಳು ಈ ಆಶ್ರಮಕ್ಕೂ ಬರ್ತೀನಿ, ಕೂತ್ಕೊಂತೀನಿ, ಅವ್ರ ಜೊತೆ ಎಂಜಾಯ್ ಮಾಡ್ತೀನಿ, ಒಂದೆರಡು ಸಾಂಗ್ ಆಡ್ತೀವಿ, ಡಾನ್ಸ್ ಆಡ್ತೀವಿ, ಎಂಜಾಯ್ ಮಾಡ್ಕೊಂಡು ಇಲ್ಲಿಂದ ಹೋಗೋಣ. ಖಂಡಿತ ಬರ್ತೀನಿ. ಒಳ್ಳೇದಾಗ್ಲಿ ಅವ್ರಿಗೆ, ಇನ್ನೂ ಶಕ್ತಿ ಕೊಡ್ಲಿ.
Thank you. ಸ್ನೇಹಿತರೆ, ಯಾರು ಕೂಡ ತಪ್ಪಾಗ್ತಾ ಭಾವಿಸದೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ಕೊನೆ ಕ್ಷಣದಲ್ಲಿದ್ದಾರೆ, ತುಂಬಾ ಅಸಹಾಯಕ ಪರಿಸ್ಥಿತಿಯಲ್ಲಿದ್ದಾರೆ. ಯಾವಾಗ ಏನಾಗುತ್ತೆ ಅಂತ ನನಗಂತೂ ಗೊತ್ತಿಲ್ಲ. ಬಟ್ ಇರೋವರೆಗೂ ಯಾರು ಇಲ್ದವ್ರಿಗೆ ನಾವಿದೀವಿ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಸೊ ಖಂಡಿತವಾಗ್ಲೂ ನೋಡ್ಕೊಳ್ಳೋ ಪ್ರಯತ್ನ ನಾವು ಮಾಡ್ತೀವಿ. ತುಂಬಾ ಸಂತೋಷ ಆಗುತ್ತೆ. ಪೊಲೀಸ್ ಲೆಟರ್ ಎಲ್ಲ ಮಾಡಿಸ್ಕೊಂಡು ಬಂದಿರೋಣ. ಕೊಡಿ ಒಂದು ನಿಮಿಷ. ಯಾವ ಸ್ಟೇಷನ್ ಅಣ್ಣ ಇದು?
ಹಾರೋಹಳ್ಳಿ.
ಹಾ ನೋಡಿ, ಪೊಲೀಸ್ ಸ್ಟೇಷನ್ ಲೆಟರ್ ಕೂಡ ಮಾಡಿಸ್ಕೊಂಡು ಬಂದಿರ್ತಾರೆ. ಎಷ್ಟೋ ಜನ ಬರೀ ಫೋನ್ ಮಾಡ್ತಾರೆ ಅಷ್ಟೇ, ಸರ್ ಅಲ್ಲಿ ಬಿದ್ದವನೇ, ಇಲ್ಲಿ ಬಿದ್ದವ್ರೆ, ಯಾರೋ ಒಬ್ರು, ಅಲ್ಲೊಬ್ರು ಅನಾಥರಿದ್ದಾರೆ, ಇಲ್ಲೊಬ್ರು ಅನಾಥರಿದ್ದಾರೆ, ಬಂದು ಕರ್ಕೊಂಡು ಹೋಗ್ಬಿಡಿ, ಹಂಗಾರೆ ನಾವು ಬರೋಕ್ಕಾಗಲ್ಲ ಸರ್, ನಾವು ಬಿಸಿ ಇದೀವಿ ಅಂದ್ರೆ ಅವ್ ಮತ್ತೆ ಸೋಕಿಗ, ಬಿಲ್ಡಪ್ಗ, ಬರೀ ಫೇಸ್ಬುಕ್ ಹಾಕಕ್ಕ, ಹೆಸರು ಮಾಡಕ ಈ ತರ ಹೇಳ್ತಾರೆ. ಬಟ್ ಇಲ್ಲಿ 120 ಜನರನ್ನ ನೋಡ್ಕೊಂಡು ನಮ್ಗೆ ಎಷ್ಟು ಕಷ್ಟ ಇರ್ತದೆ, ಅವ್ರ ಪ್ರತಿದಿನದ ದಿನಚರಿ ಹೇಗಿರ್ತದೆ, ಯೋಗೇಶ್ ಅವ್ರು ಏನೆಲ್ಲ ಮಾಡ್ತಾರೆ ಬೆಳಗ್ಗೆ ಎದ್ದಾಗಿಂದ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಅದು ಅರ್ಥ ಮಾಡ್ಕೋಬೇಕು.
ಸೊ ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ ನೋಡಿ, ಇಂಥ ಕಷ್ಟದ ಪರಿಸ್ಥಿತಿಲಿ ಇದ್ದಂಥ ವ್ಯಕ್ತಿನ ಸ್ಟೇಷನಿಗೆ ಕರ್ಕೊಂಡೋಗಿ ಲೆಟ್ರು ಮಾಡಿಸಿ, ಜೊತೆಗೆ ಟ್ರೀಟ್ಮೆಂಟ್ ಕೊಡಿಸಿ, ಬ್ಯಾಂಡೇಜ್ ಮಾಡಿಸಿ, ಹೊಸ ಬಟ್ಟೆ ಹಾಕ್ಸಿ, ಸ್ನಾನ ಮಾಡಿಸಿ ಕರ್ಕೊಂಡ್ ಬಂದಿದ್ದಾರೆ ಅಂದ್ರೆ ಮನುಷ್ಯತ್ವ ಅನ್ನೋದು ಇನ್ನೂ ಕರ್ನಾಟಕದಲ್ಲಿ ಎಲ್ಲೋ ಒಂದೊಂದ್ ಕಡೆ ಇದೆ ಅಂತ ನನಗನ್ನಿಸ್ತಾ ಇದೆ. ಸೊ ಮೊದಲನೇದಾಗಿ ಇವ್ರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಭಗವಂತ ಶನೇಶ್ವರ ಸ್ವಾಮಿ ಅವ್ರು ಒಳ್ಳೇದ್ ಮಾಡ್ಲಿ, ಶಿವಕುಮಾರ್ ಸ್ವಾಮಿ ಅವ್ರ ಆಶೀರ್ವಾದ ಸಿಗ್ಲಿ, ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ, ನಿಮ್ಗೆ ಒಳ್ಳೇದಾಗ್ಲಿ ಸರ್. ಹಾಗೆ ರಕ್ಷಕ್ ಬುಲೆಟ್ ಅವ್ರಿಗೂ ಅಷ್ಟೇ ಭಗವಂತ ಒಳ್ಳೇದ್ ಮಾಡ್ಲಿ, ಇನ್ನೂ ಅತಿ ಹೆಚ್ಚು ದೊಡ್ಡ ಮಟ್ಟದಲ್ಲಿ ಬೆಳೆಯಂತ ಶಕ್ತಿ ಕೊಡ್ಲಿ. ಆದಷ್ಟು ಅವ್ರಿಗೆ ಬೆಳ್ಳಿತೆರೆಯಲ್ಲಿ ಇನ್ನೂ ಆದಷ್ಟು ಅವ್ರ ತಂದೆಯವರು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಅವ್ರ ಬಗ್ಗೆ ನನಗೆ ಬಹಳ ಹೆಮ್ಮೆ ಇದೆ. ಯಾಕಂದ್ರೆ ಅವರು ತಂದೆಯವರು ಆತ್ಮೀಯರು, ನನಗೆ ತುಂಬಾ ಪರಿಚಯ ಇದ್ರು. ಅವ್ರ ಮನೆಗೆ ಹೋಗಕ್ಕಾಗಿಲ್ಲ ಅಷ್ಟೇನೆ. ಸೊ ಅವ್ರಿಗೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಬಟ್ ಅವರೆಲ್ಲೂ ಇವ್ರನ್ನ ಬಿಟ್ಟೋಗಿಲ್ಲ, ಇವ್ರ ಜೊತೆಲಿದ್ದಾರೆ. ಇವ್ರು ಮಾಡೋ ಕೆಲಸದಲ್ಲಿ ಅವ್ರು ಯಾವಾಗ್ಲೂ ಸದಾ ಇವ್ರ ಜೊತೆಲಿ ಇರ್ತಾರೆ. ಜೊತೆಗೆ ಶನೇಶ್ವರ ಸ್ವಾಮಿಯ ಅಪ್ಪಟ ಭಕ್ತರು ಅವರು. ಏನೇ ಶೂಟಿಂಗ್ ಇದ್ರು ಅವರು ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಅವಾಗ ಅವಾಗ ಹೋಗೋರು, ನನಗೆ ಗೊತ್ತಿದ್ದಂಗೆ. ಅವ್ರಿಗೆ ಒಳ್ಳೇದಾಗ್ಲಿ. ಮತ್ತೆ ಒಂದು ಇನ್ನೊಂದು ಜನ್ಮ ಅಂತ ಇದ್ರೆ ಅವರ ಮಗನಾಗೋ ಮಗಳಾಗೋ ಅವ್ರ ಮನೇಲೆ ಹುಟ್ಲಿ ಅಷ್ಟೇ ನಾನು ಕೇಳ್ಕೊಳ್ಳೋದು. Thank you so much. ಒಳ್ಳೇದಾಗ್ಲಿ, ನಮಸ್ಕಾರ.
Thank you, thank you. ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ.
ಊಟ ಮಾಡಿದ್ರಾ?
ಐತೆ ಸರ್.
ಸ್ವಲ್ಪ ಊಟ ಮಾಡ್ತೀರಾ?
ಐತೆ.
ಹಾ
ಬೆಳಗ್ಗೆ.
ಅಣ್ಣ, ಹಾ ಹಾ.